ಫ್ರೆಂಡ್ಸ್, ಇವತ್ತು ನಾನು ವರ್ಲ್ಡ್ ಮೋಸ್ಟ್ ಫೇಮಸ್ ಆಗಿರೋ ಶಹನಾಜ್ ಹುಸೇನ್ದು ಚಾಕ್ಲೇಟ್ ಫೇಶಿಯಲ್ ತಂದಿದ್ದೀನಿ. ಚಾಕ್ಲೇಟ್ ಫೇಶಿಯಲ್ ಅಂದರೆ ಯಾರ್ಯಾರಿಗೆ ಕಾಫಿ ಇಷ್ಟ, ಯಾರ್ಯಾರಿಗೆ ಚಾಕ್ಲೇಟ್ ಇಷ್ಟ, ಅವರೆಲ್ಲ ನಿಜವಾಗ್ಲೂ ಇಷ್ಟಪಡ್ತಾರೆ ಈ ಫೇಶಿಯಲ್ನ. ಎಷ್ಟು ಸ್ಕಿನ್ನು ಬ್ರೈಟ್ನಿಂಗ್ ಮತ್ತು ಗ್ಲೋ ಆಗುತ್ತೆ ಅಂದರೆ ನೀವು ಇಮ್ಯಾಜಿನೇ ಮಾಡ್ಕೊಳ್ಳೋಕ್ಕಾಗಲ್ಲ. ನಾನು ಲಾಸ್ಟ್ ವೀಡಿಯೋಲೇ ಹೇಳಿದೆ, ಟಾಪ್ ಮೋಸ್ಟ್ ಬ್ಯೂಟಿ ಪ್ರಾಡಕ್ಟ್ಸಲ್ಲಿ ಆಯುರ್ವೇದಿಕ್ಕಲ್ಲಿ ಹೆಸರು ಮಾಡಿರೋಂಥ ನಮ್ಮ ಶಹನಾಜ್ ಹುಸೇನ್ ಅವರು. ಸೊ ಇವ್ರ ಪ್ರಾಡಕ್ಟ್ಸ್ನ ಬಳಸೋದು ಒಂದು ಏನಂತೀವಿ ಪುಣ್ಯ ಅಂತ ಹೇಳ್ಬೋದು. ಮತ್ತು ಇವ್ರ ಪ್ರಾಡಕ್ಟ್ಸು ಎಲ್ಲರಿಗೂ ಕೈ ಎಟುಕೋದು ನಿಜವಾಗ್ಲೂ ಅದು ವರ್ತ್ ಅಂತಲೇ ಹೇಳ್ತೀನಿ. ಯಾಕೊತ್ತಾ, ತುಂಬ ಕಾಸ್ಟ್ಲಿ ಇರುತ್ತೆ ಇವ್ರ ಪ್ರಾಡಕ್ಟ್ಸು. ಇವತ್ತು ಹೇಳಿದ್ನಲ್ಲ ಬರುತ್ತೆ ಅಂತ, ಈಗ ಓಪನ್ ಮಾಡ್ತಾ ಇದ್ದೀನಿ ಬಾಕ್ಸ್ನ. ಅದೊಂದು ಶಾರ್ಟ್ಸ್ ಮಾಡಿ ಹಾಕಿದ್ದೀನಿ, ಓಪನಿಂಗ್ ಅನ್ಬಾಕ್ಸಿಂಗ್ ಅದು ಇದು. ಸೊ ಇವತ್ತು ನಾನು ತರಿಸಿರೋದು ಚಾಕ್ಲೇಟ್ ಫೇಶಿಯಲ್. ಇಷ್ಟು ಚಿಕ್ಕ ಚಿಕ್ಕದಾಗಿದೆ ನೋಡಿ. ಇದನ್ನು 219 rupees, 219. Okay, ಅಮೆಝಾನಿಂದ ತರ್ಸೋಕ್ಕೆ ನಾನು 266 ಪೇ ಮಾಡಿದ್ದೀನಿ. ಆ ರಿಮೈನಿಂಗು GST ಮತ್ತು ಡೆಲಿವರಿ ಚಾರ್ಜ್ ತೊಗೊಂಡಿದ್ದಾರೆ. ಮತ್ತು ಇದು ಅದೆಂಥದಪ್ಪ, ನಲ್ಲಪ್ಪ ಮರಾಠಿ ಸಿಗ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ ಕೆಲವರು. ಅದಕ್ಕೂ ನಾನು ಯಾವ ರೀತಿ ಸರ್ಚ್ ಮಾಡೋದು ಅಂತ ಇವತ್ತಿನ ವೀಡಿಯೋನ ನೆಕ್ಸ್ಟ್ ಶೋ ಮಾಡ್ತೀನಿ. ಆಮೇಲೆ ಇವತ್ತಿನ ವೀಡಿಯೋಗೆ ಹೋಗೋಣ. ನೋಡಿ, 3 ಬಾಟ್ಲು ಬರುತ್ತೆ. ನಿಜವಾಗ್ಲೂ ಅದ್ಭುತ ರೀ. ಎಷ್ಟು ಇದನ್ನು ಕೈಲಿ ಇಟ್ಕೊಂಡ್ರೆ ಚಾಕ್ಲೇಟು ಮತ್ತು ಕಾಫಿದು ಘಮ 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 ಅಂದರೆ ಕೊಕ್ಕೋದು ಸ್ಮೆಲ್ ಬರುತ್ತೆ. ಬನ್ನಿ, ಜಾಸ್ತಿ ಟೈಮ್ ವೇಸ್ಟ್ ಮಾಡಿದೆ ಈ ಅದ್ಭುತವಾದ ನಮ್ಮ ಶಹನಾಜ್ ಹುಸೇನ್ ಅವರ ಚಾಕ್ಲೇಟ್ ಫೇಶಿಯಲ್ನ ಮಾಡೋಕ್ಕೆ ಹೋಗೋಣ. ಅದ್ಭುತವಾದ ಪ್ರಾಡಕ್ಟು. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಒಂದ್ಸಲ ಬೈ ಮಾಡಿ. 219 ರೂಪಾಯಿ ನಿಮಗೆ ಡೆಲಿವರಿ ಚಾರ್ಜ್ ಏರಿಯಾ ಮೇಲೆ ಡಿಪೆಂಡ್ ಆಗಿ 266 ಪೇ ಮಾಡಬೇಕಾಗತ್ತೆ. ಸೊ ಹತ್ರ ಇದ್ದರೆ ಕಮ್ಮಿ ಇರ್ಬೋದು ಅನಿಸುತ್ತೆ. ಸೊ ಈ ಅದ್ಭುತವಾದ ಫೇಶಿಯಲ್ನ ಯಾವ ರೀತಿ ಮಾಡೋದು ಅಂತ ನಾನು ಇವತ್ತಿನ ವೀಡಿಯೋ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ಎಲ್ಲ ಸ್ಕಿಪ್ ಮಾಡದೆ ಫುಲ್ ವೀಡಿಯೋ ವಾಚ್ ಮಾಡಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ಪಸಂದ್ ಮಾಡಿ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತೀನಿ. ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ. ಅದಕ್ಕೆ ಮುಂಚೆ ಯಾವ ರೀತಿ ಸರ್ಚ್ ಮಾಡೋದು ಅಮೆಜಾನ್ನಲ್ಲಿ ನಲಪ ಮರಾಡಿದು ಇವತ್ತಿನ ವೀಡಿಯೋ ನಾನು ಶೇರ್ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್, ಇಲ್ಲಿ ನೋಡಿ, ಕ್ಲಿಯರಾಗಿ ನಿಮ್ಗೆ ಕಾಣ್ತಿದೆಯಾ? ಗೂಗಲ್ಗೆ ಹೋಗ್ಬಿಟ್ಟು ಸರ್ಚ್ ಕೊಡ್ತೀನಿ. ಸರ್ಚಲ್ಲಿ ನಾನು ಸರ್ಚಲ್ಲಿ ಅಮೆಝಾನ್ ಟೈಪ್ ಮಾಡಿ ನಲಪ್ಪ ಮರಾಠಿ ನೋಡಿ. ಹಂಗೆ ಹೊತ್ತಿದ ತಕ್ಷಣ ನಿಮ್ಗೆ ಇಲ್ಲಿದೆಯಲ್ಲ, ಇಲ್ಲೇ ಬಂದಿದೆ ನೋಡಿ. ಸುಮಾರು ಜನ ಗೊತ್ತಿಲ್ಲ ಗೊತ್ತಿಲ್ಲ, ನಂಗೆ ಸರ್ಚ್ ಮಾಡೋಕೆ ಗೊತ್ತಿಲ್ಲ ಅಂತೆಲ್ಲ ಕಮೆಂಟ್ ಹಾಕ್ತಿದ್ದಾರೆ ನೋಡಿ. ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ತೊಗೊಂಡಿದ್ದಾರೆ 200 ml bottle 165 rupees ನೋಡಿ.
Buy it now. ಇನ್ನೊಂದು ಇದು ಬೇಡ, ಒಂದು ನಿಮಿಷ, ಇದು ಕ್ಯಾನ್ಸಲ್ ಮಾಡ್ತೀನಿ. ಗೊತ್ತಾಯ್ತಲ್ಲ ಫ್ರೆಂಡ್ಸ್, ಇದೆ ಅಲ್ವಾ ನಲ್ಲಪ್ಪ ಮರಾಠಿ ನೋಡಿ, ಕೇರಳ ಟಿ ಆಯಿಲ್ ಗೊತ್ತಾಯ್ತಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ ಫ್ರೆಂಡ್ಸ್. ಈಗ ನಮಗೆ ಮೂರು ಇದು ಕೊಟ್ಟಿರ್ತಾರೆ ಬಾಟ್ಲು. ಒಂದು ಬಂದು ಸ್ಕ್ರಬ್ ಇರುತ್ತೆ, ಒಂದು ಕ್ರೀಮ್ ಇರುತ್ತೆ, ಒಂದು ಪ್ಯಾಕ್ ಇರುತ್ತೆ. ಫಸ್ಟು ಸ್ಕ್ರಬ್ನ ತೊಗೊಳ್ತೀನಿ. ಈ ಥರ ಪ್ಯಾಕ್ಟಾಗಿ ಬರುತ್ತೆ. ಫಸ್ಟು ಸ್ಕ್ರಬ್ ತೊಗೊಳ್ತೀನಿ. ಇದು ಕ್ರೀಮು. ನಿಮಗೆ ಗೊತ್ತಾಗುತ್ತೆ, ಟಚ್ ಮಾಡಿದಾಗಲೇ ನಿಮ್ಗೆ ಗೊತ್ತಾಗುತ್ತೆ ಅದೇನು ತರ್ತರಿಯಾಗಿಲ್ಲ ಅಂದರೆ it is ಇದು ಸ್ಕ್ರಬ್. ಇದು ಬಂದ್ಬಿಟ್ಟು ಪ್ಯಾಕ್. ಸೊ ಫಸ್ಟು ನಾನು ಸ್ಕ್ರಬ್ಬು ತಗೊಳ್ತೀನಿ. ಒಂದು ಜಸ್ಟ್ 2 ಮಿನಿಟ್ಸ್ ಸ್ಕ್ರಬ್ ಮಾಡ್ಕೊಳ್ಳೋಣ. ನೋಡಿ, ಸ್ಕ್ರಬ್ ಮಾಡಿದ್ರೆ ಡೆಡ್ ಸೆಲ್ಸ್ ಎಲ್ಲ ಏನೇನಿದೆಯೋ, ಡೆಡ್ ಸ್ಕಿನ್ನು, ಡೆಡ್ ಸೆಲ್ಸು ಎಲ್ಲ ಬಂದ್ಬಿಡುತ್ತೆ. ಆ ಸ್ಮೆಲ್ ಮಾತ್ರ ಅದ್ಭುತ. 219 rupees worth. Just 2 minutes massage ಮಾಡಿದ್ದೀನಿ. ಎಷ್ಟು ಗ್ಲೋ ಬರುತ್ತೆ ಅಂದರೆ, ನೀವು ಯಾವ್ದಾದ್ರು ಮದುವೆ ಫಂಕ್ಷನ್ಗೆ ಹೋಗಬೇಕು ಅಂದರೆ, ನಾ ಹೇಳ್ದಂಗೆ ಶಹನಾಜ್ ಹುಸೇನ್ದು 2 ಪ್ರಾಡಕ್ಟ್ ಅನ್ಬಾಕ್ಸಿಂಗ್ ಮಾಡಿದ್ದೀನಿ. ಅದ್ಭುತವಾದ ಶೈನಿಂಗ್ ನೋಡಿ, ಬರೀ ಒಂದು ಸ್ಕ್ರಬ್ಬಲ್ಲೇ ನಿಮ್ಗೆ ಇಂಥ ಮ್ಯಾಜಿಕ್ ಇದೆ. ಇದೇ ನೀವು ಪಾರ್ಲರ್ಗೆಲ್ಲ ಹೋಗಿ ಮಾಡಿಸ್ಕೊಳ್ಳೋಂಗಿದ್ರೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. 1000 ಮಿನಿಮಮ್ 1000. ಸ್ಕ್ರಬ್ ಆದಮೇಲೆ ನಾನು ಕ್ರೀಮ್ ಹಾಕ್ತೀನಿ. ಇವ್ರದ್ದು ಜಲ್ಲೇನು ಕೊಟ್ಟಿರಲ್ಲ. ಸೊ ಇದಾದಷ್ಟು ಯೂಸ್ ಆದಮೇಲೆ ಕ್ಲೋಸ್ ಮಾಡಿಟ್ಬಿಡೋಣ, ಯಾಕಂದರೆ ಸ್ಮೆಲ್ಲು ಫ್ರೇಗ್ರೆನ್ಸ್ ತುಂಬ ಚೆನ್ನಾಗಿದೆ. ಸುಮಾರು ಜನಕ್ಕೆ ಗೊತ್ತಿರುತ್ತೆ ಚಾಕ್ಲೇಟ್ ಫೇಶಿಯಲ್ಲು, ಬಟ್ ಶಹನಾಜ್ ಹುಸೇನ್ದು ಬೆಸ್ಟ್ ಆ್ಯಂಡ್ ಬೆಟರ್.
ನೆಕ್ಸ್ಟು ನಾನು ಕ್ರೀಮ್ ತೊಗೊಳ್ತೀನಿ. ಜಸ್ಟ್ ಒಂದು 5 ಮಿನಿಟ್ಸ್. ನಿಮಗಿದು ಧಾರಾಳವಾಗಿ ಒಂದು 4-5 ಸಲ ಮಾಡ್ಕೊಳ್ಬೋದು. ನೀವು ಒಂದು 15 ಡೇಸ್ ಮಂತ್ಲಿ ಒನ್ಸ್ ಮಾಡ್ತೀರಾ ಅಂದರೆ ಧಾರಾಳವಾಗಿ ಒಂದು 3 ತಿಂಗಳು ಮಾಡ್ಕೊಳ್ಬೋದು. 216 ರೂಪಾಯಿ ವರ್ತ್. ಏನು ಬರುತ್ತೆ ರೀ 216 ರೂಪಾಯಿಗೆ? ಅದು ಬ್ರ್ಯಾಂಡೆಡ್ ಬೇರೆ ಇವ್ರದ್ದು. ಇದು ಯಾವುದೂ ಪ್ರಮೋಷನ್ನೇ ಅಲ್ಲ, ನಾನು ಪರ್ಸ್ನಲಾಗಿ ಯೂಸ್ ಮಾಡ್ತೀನಿ ಶಹನಾಜ್ ಹುಸೇನ್ ಅವ್ರ ಪ್ರಾಡಕ್ಟ್ಸ್. ಜಸ್ಟ್ ಮಸಾಜ್ ಮಾಡ್ಕೊಳ್ಳಿ. ನಾನು ಅವತ್ತು ಹೇಳ್ಕೊಟ್ಟೆ ನಿಮಗೆ 1 2 3 4 5. ಮತ್ತು ಇಲ್ಲಿ ನೋಡಿ, ಇಲ್ಲಿ ಮತ್ತು ಈ ಥರ. ಈ ಥರ ಮಸಾಜ್ ಮಾಡ್ಕೊಳ್ಳೋ. ಶಾರ್ಪ್ ಫೀಚರ್ಸ್ ಅಂತ ಹೇಳ್ತೀವಲ್ಲ, ನಿಮ್ಮ ಪಾರ್ಲರ್ಗೆ ಹೋದರೂ ಇದೇ ಥರನೇ ಅವ್ರು ಮಾಡೋದು. ಜಸ್ಟ್ ಒಂದು 2 ಮಿನಿಟ್ಸ್. ಈಗ ಪ್ಯಾಕ್ ಹಾಕೋಣ. 5 ಮಿನಿಟ್ಸ್ ಮಸಾಜ್ ಮಾಡಿದ್ದೀನಿ ಫ್ರೆಂಡ್ಸ್. ಈಗ ಪ್ಯಾಕ್ ಹಾಕ್ಕೊಳ್ತೀನಿ. ಲೈಟಾಗಿ ವೈಪ್ ಮಾಡ್ತೀನಿ. ನನಗೆ ಆ್ಯಕ್ಚುಲಿ ಕ್ರೀಮ್ ತೆಗಿಯೋಕ್ಕೆ ಇಷ್ಟ ಇಲ್ಲ, ಲೈಟಾಗಿ ವೈಪ್ ಮಾಡ್ತೀನಿ. ಈಗ ಕೊಕ್ಕೋ ಪ್ಯಾಕ್ ಸ್ಮೆಲ್ ನೋಡಿ. ಕಾಫಿ ಚಾಕ್ಲೇಟ್ ಯಾರಿಗಿಷ್ಟನೋ ನಿಜವಾಗ್ಲೂ ಇಷ್ಟಪಡ್ತಾರೆ. ಫ್ರೆಂಡ್ಸ್ ನೋಡಿ, ಇದು ಒಂದು 5 to 6 minutes dry ಆಗಲಿ. ಇದು ಸ್ವಲ್ಪ ಕಂಪ್ಲೀಟಾಗಿ ಡ್ರೈ ಆಗಲಿ. ಇದು ಅಂದರೆ ಎಳೆಯಂಗೆ ಡ್ರೈ ಆಗೋದು ಬೇಡ. ಡ್ರೈ ಆಗಿದ ತಕ್ಷಣ ಇದು ಮಾಡೋಣ, ವೈಪ್ ಔಟ್ ಮಾಡ್ತೀನಿ. ಇವ್ರದ್ದು ಮೆಹಂದಿ ಪೌಡ್ರು ತುಂಬ ಚೆನ್ನಾಗಿದೆ. ನಾನು ಯೂಸ್ ಮಾಡಿದ್ದೀನಿ ಮೆಹಂದಿ. ಹೇರ್ಗೆ ಕೂದಲು ಎಷ್ಟು ಸಾಫ್ಟ್ ಆಗುತ್ತೆ ಗೊತ್ತಾ ಅದು ಯೂಸ್ ಮಾಡಿದ್ಮೇಲೆ. ಸೊ ಇದೊಂದು ಸ್ವಲ್ಪ ಡ್ರೈ ಆಗಿ ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ಅದು ನಲ್ಲಪ್ಪ ಮರಾಠಿ ತೋರಿಸಿದ್ದೀನಲ್ಲ ನಿಮಗೆ ಆನ್ಲೈನಲ್ಲಿ, ಅಮೆಜಾನ್ನಲ್ಲಿ ಬೈ ಮಾಡಿ. ಸುಮಾರು ಜನ ಸಿಗ್ತಿಲ್ಲ ಅಂತಿದ್ರು. ಫ್ರೆಂಡ್ಸ್ ನೋಡಿ, ಆಲ್ಮೋಸ್ಟ್ ಡ್ರೈ ಆಗ್ತಿದೆ ಇದು. ಇನ್ಸ್ಟೆಂಟ್ ಗ್ಲೋ ಬರುತ್ತೆ ನಿಮಗೆ, ಬ್ಲೀಚ್ ಮಾಡಿದ ಎಫೆಕ್ಟ್ ಬರುತ್ತೆ ಇದರಲ್ಲಿ ನೋಡಿ.
ಇನ್ನೂ ಒಂದು 5 ಮಿನಿಟ್ಸ್ ನಾವು ಆ ಕ್ರೀಮಲ್ಲಿ ಮಸಾಜ್ ಮಾಡಿದರೆ ಇನ್ನೂ ಗ್ಲೋ ಸಿಗ್ತಾಯಿತ್ತು ನಮಗೆ ಫೇಸ್ಗೆ. ನಾನು ಅದು ಸ್ವಲ್ಪ ಡ್ರೈ ಆಗೋವರೆಗೂ ಬಿಟ್ಟಿದ್ದೆ, ಒಂದು 8 to 10 minutes. So ಈ ಅದ್ಭುತವಾದ ಫೇಶಿಯಲ್ನ ನೀವು ವೀಕ್ಲಿ ಒನ್ಸ್ ಮಾಡ್ಕೊಳ್ಬೋದು, 15 ಡೇಸ್ ಒನ್ಸ್ ಮಾಡ್ಕೊಳ್ಬೋದು. 219 ರೂಪಾಯಿ ಟೋಟಲಾಗಿ ನಾನು 266 ಕೊಟ್ಟೆ. 219 ರುಪೀಸ್ಗೆ ನಿಮ್ಗೆ ಅದ್ಭುತವಾದ branded world famous Shahnaz Hussain chocolate facial ಸಿಗುತ್ತೆ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ, ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ, ನಾಳೆ ಡಾರ್ಕ್ ಸರ್ಕಲ್ಸ್ದು ಐಸ್ ರೌಂಡ್ದು ಕೇಳಿದ್ದಾರೆ, ಅದು ಬರುತ್ತೆ. ಪುಲ್ಪುರಿದು ಹೇಳಿದ್ದೀನಿ ನಾನು. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸಿ, ನಾಳೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ, ಇನ್ನೂ ಏನಾದ್ರು ಡೌಟ್ಸ್ ಇದ್ದರೆ ಇದ್ರದ್ದು ಲಿಂಕ್ ಬೇಕಿದ್ದರೆ ನನ್ನ ಕೇಳಿ, ಓಕೆನಾ? ಹೋಗ್ಬರಲಾ?